ಸ್ನೇಹಿತರೆ ನಮಸ್ಕಾರ, ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಪ್ಲೀಸ್ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ಬಹು ನಿರೀಕ್ಷಿತ ಸಿಗಂದೂರು ಸೇತುವೆ ಮೊದಲ ಹಂತದ ಲೋಡ್ ಟೆಸ್ಟ್ನಲ್ಲಿ ಪಾಸ್. ಉದ್ಘಾಟನೆ ಯಾವಾಗ? ಲಾಂಚ್ ಸೇವೆ ನಿಲ್ಲಿಸುತ್ತಾರಾ? ಶಿವಮೊಗ್ಗ ಸಿಗಂದೂರಿನಲ್ಲಿ ಶರಾವತಿ ಹಿನ್ನೀರಿನಲ್ಲಿ ನಿರ್ಮಿಸಲಾದ ಬಹು ನಿರೀಕ್ಷಿತ ಸೇತುವೆ ಉದ್ಘಾಟನೆಗೆ ಸಿದ್ಧವಾಗಿದೆ. 423 ಕೋಟಿ ರು ವೆಚ್ಚದಲ್ಲಿ 2.14 ಕಿಲೋಮೀಟರ್ ಉದ್ದದ ಸೇತುವೆಯನ್ನು ನಿರ್ಮಿಸಲಾಗಿದೆ. ಇದು ದೇಶದ ಎರಡನೇ ಅತಿ ಉದ್ದದ ಕೇಬಲ್ ಸೇತುವೆಯಾಗಿದೆ. ಸೇತುವೆಯ ಸಾಮರ್ಥ್ಯವನ್ನು ಪರೀಕ್ಷಿಸಲಾಗಿದ್ದು, ಸದ್ಯದಲ್ಲೇ ಸಾರ್ವಜನಿಕರಿಗೆ ಮುಕ್ತಗೊಳಿಸಲಾಗುತ್ತದೆ. Shimoga district Sagar ತಾಲೂಕಿನ ಬಹುನಿರೀಕ್ಷಿತ ಸಿಗಂದೂರಿನಲ್ಲಿ ಶರಾವತಿ ಹಿನ್ನೀರಿನಲ್ಲಿ ನಿರ್ಮಿಸಲಾದ ಸೇತುವೆ ಈಗ ಉದ್ಘಾಟನೆಗೆ ಬಹುತೇಕ ಸಿದ್ಧವಾಗಿದೆ. ಲಾರಿಗಳಲ್ಲಿ ತೂಕ ತುಂಬಿ ಸೇತುವೆಯ ಸಾಮರ್ಥ್ಯವನ್ನು ಪರೀಕ್ಷಿಸಲಾಗಿದ್ದು, ಮೊದಲ ಪರೀಕ್ಷೆ ಯಶಸ್ವಿಯಾಗಿ ಪೂರ್ಣಗೊಂಡಿದೆ. ಸದ್ಯ ಸೇತುವೆಯ ಪರೀಕ್ಷೆಯ ಫೋಟೋ ಮತ್ತು ವಿಡಿಯೋಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡುತ್ತಿವೆ. ಹೊಳೆಬಾಗಿಲು ಮತ್ತು ಕಳಸವಳ್ಳಿ ನಡುವೆ 2.14 ಕಿಲೋಮೀಟರ್ ಉದ್ದದ ಸೇತುವೆಯನ್ನು ಕಟ್ಟಲಾಗಿದೆ. ಇದು ನಮ್ಮ ದೇಶದ ಎರಡನೇ ಅತಿ ಉದ್ದದ ಕೇಬಲ್ ಸೇತುವೆ. ಸೇತುವೆಯ ಒಂದು ಭಾಗವನ್ನು ಎಕ್ಸ್ಟ್ರಾ ಡೋಸ್ ಪೋರ್ಷನ್ ಎಂದು ಕರೆಯುತ್ತಾರೆ. ಉಳಿದ ಭಾಗವನ್ನು ಬ್ಯಾಲೆನ್ಸ್ ಕ್ಯಾಂಟಿಲಿವರ್ ಎಂದು ಕರೆಯುತ್ತಾರೆ. ಸದ್ಯಕ್ಕೆ ಬ್ಯಾಲೆನ್ಸ್ ಕ್ಯಾಂಟಿಲಿವರ್ ಭಾಗದಲ್ಲಿ ಲೋಡ್ ಟೆಸ್ಟಿಂಗ್ ಮಾಡಲಾಗಿದೆ. ಲೋಡ್ ಟೆಸ್ಟ್ ಅಂದರೆ ಏನು? ಸೇತುವೆಯ ಮೇಲೆ ಭಾರವನ್ನು ಹಾಕಿ ಪರೀಕ್ಷೆ ಮಾಡುವುದೇ ಲೋಡ್ ಟೆಸ್ಟ್. ಬ್ಯಾಲೆನ್ಸ್ ಕ್ಯಾಂಟಿಲಿವರ್ ಭಾಗದ ಪ್ರತಿ ಭಾಗಕ್ಕೆ 100 ಟನ್ ತೂಕವನ್ನು ಹಾಕಲಾಗುತ್ತದೆ. ಮೊದಲಿಗೆ 25 ಟನ್ ತೂಕವನ್ನು ಹಾಕುತ್ತಾರೆ. ನಂತರ ಪ್ರತಿ ಗಂಟೆಗೆ 25 ಟನ್ ತೂಕವನ್ನು ಹೆಚ್ಚಿಸುತ್ತಾರೆ. 4 ಗಂಟೆಗಳಲ್ಲಿ 100 ಟನ್ ತೂಕವನ್ನು ಹಾಕಲಾಗುತ್ತದೆ. ತೂಕ ಹಾಕಿದಾಗ ಸೇತುವೆಯಲ್ಲಿ ಆಗುವ ಬದಲಾವಣೆಗಳನ್ನು ಗಮನಿಸುತ್ತಾರೆ. ಲೋಡ್ ಟೆಸ್ಟ್ ಮಾಡುವಾಗ ಸೇತುವೆಯಲ್ಲಿ 38 ಎಂಎಂ ವರೆಗೆ ವಿಚಲನೆ ಆಗಬಹುದು. ಆದರೆ ಸಿಗಂದೂರು ಸೇತುವೆಯಲ್ಲಿ ಕೇವಲ 22 ಎಂಎಂ ವಿಚಲನೆ ಕಂಡುಬಂದಿದೆ. ತೂಕವನ್ನು ತೆಗೆದಾಗ ವಿಚಲನೆ 0 ಎಂಎಂಗೆ ಬಂದಿದೆ. ಇದರಿಂದ ಸೇತುವೆ ಪಾಸಾಗಿದೆ ಎಂದು ತಿಳಿದಿದೆ. ನಮ್ಮ ಸೇತುವೆ ಅತ್ಯಂತ ಸುರಕ್ಷಿತ ಮತ್ತು ಗುಣಮಟ್ಟದ್ದಾಗಿದೆ ಎಂಬುದನ್ನು ಈ ಪರೀಕ್ಷೆಯಿಂದ ತಿಳಿದು ಬಂದಿದೆ ಎಂದು ಇಂಜಿನಿಯರ್ ಪೀರ್ ಪಾಷಾ ಹೇಳಿದ್ದಾರೆ. ಮುಂದಿನ ವಾರ ಮತ್ತೊಮ್ಮೆ ಪರೀಕ್ಷೆ ನಡೆಯಲಿದೆ. ಮೊದಲ ಪರೀಕ್ಷೆಯಲ್ಲಿ ಸೇತುವೆ ಪಾಸಾಗಿದೆ. ಎರಡನೇ ಹಂತದ ಲೋಡ್ ಟೆಸ್ಟ್ ಮಾಡಲು ಅನುಮತಿ ಕೇಳಲಾಗಿದೆ. ಈ ಪರೀಕ್ಷೆಯನ್ನು ಕೇಬಲ್ ಇರುವ ಎಕ್ಸ್ಟ್ರಾ ಡೋಸ್ ಭಾಗದಲ್ಲಿ ಮಾಡುತ್ತಾರೆ.
ಮೊದಲಿನಂತೆ 100 ಟನ್ ಭಾರದ ಲಾರಿಗಳನ್ನು ತಂದು ಸೇತುವೆಯ ಮೇಲೆ ನಿಲ್ಲಿಸಿ ಪರೀಕ್ಷೆ ಮಾಡಲಾಗುತ್ತದೆ. ಸೇತುವೆ ಕಟ್ಟಿದ ಕಂಪನಿಯೇ 10 ವರ್ಷಗಳ ಕಾಲ ನಿರ್ವಹಣೆ ಮಾಡುತ್ತದೆ. ನಂತರ ಪ್ರತಿ 6 ತಿಂಗಳಿಗೊಮ್ಮೆ ನಿರ್ವಹಣೆ ಮಾಡಬೇಕು. ನಿಯಮಿತವಾಗಿ ನಿರ್ವಹಣೆ ಮಾಡಿದರೆ 100 ವರ್ಷವಾದರೂ ಸೇತುವೆಗೆ ಯಾವುದೇ ಸಮಸ್ಯೆ ಆಗುವುದಿಲ್ಲ ಎಂದು ಮುಖ್ಯ ಇಂಜಿನಿಯರ್ ಪೀರ್ ಪಾಷಾ ಹೇಳಿದ್ದಾರೆ. ಸೇತುವೆಗೆ ಎಷ್ಟು ಖರ್ಚಾಗಿದೆ? ಸಿಗಂದೂರು ಸೇತುವೆಯನ್ನು 423.15 ಕೋಟಿ ರು ಖರ್ಚು ಮಾಡಿ ಕಟ್ಟಲಾಗಿದೆ. ಇದು 2.14 ಕಿಲೋಮೀಟರ್ ಉದ್ದ ಇದೆ. ಸೇತುವೆ 16 ಮೀಟರ್ ಅಗಲವಿದೆ. ವಾಹನಗಳು ಹೋಗಲು ಎರಡು ದಾರಿಗಳಿವೆ. ಜನರು ನಡೆಯಲು ಎರಡೂ ಕಡೆ 1.5 ಮೀಟರ್ ಅಗಲದ ಫುಟ್ಪಾತ್ ಇದೆ. ಇದರ ಉದ್ಘಾಟನೆ ಇದೇ ವರ್ಷ 2025 ಆರಂಭದಲ್ಲಿಯೇ ಸೇತುವೆ ಉದ್ಘಾಟನೆಯಾಗಬೇಕಿತ್ತು. ನಾನಾ ಕಾರಣಗಳಿಂದ ತಡವಾಗಿ ಮುಂದಿನ ವಾರ ಇನ್ನೊಂದು ಸಾಮರ್ಥ್ಯ ಪರೀಕ್ಷೆ ಇದೆ. ಆ ಪರೀಕ್ಷೆ ಬಳಿಕ ಜುಲೈ ಅಂತ್ಯ ಅಥವಾ ಆಗಸ್ಟ್ ಮೊದಲ ವಾರದಲ್ಲಿ ಉದ್ಘಾಟನೆಯಾಗಿ ವಾಹನ ಸಂಚಾರ ಆರಂಭವಾಗಲಿದೆ ಎನ್ನಲಾಗುತ್ತಿದೆ. ಕೆಲವರು ಹೇಳುವ ಪ್ರಕಾರ ಲಾಂಚ್ ಸೇವೆ ಇನ್ಮುಂದೆ ನಿಲ್ಲುತ್ತೆ ಎಂದು ಹೇಳುತ್ತಾರೆ. ಆದರೆ ಪ್ರವಾಸೋದ್ಯಮ ಇಲಾಖೆ ಈ ಲಾಂಚ್ ಅನ್ನು ತನ್ನ ಸುಪರ್ದಿಗೆ ತೆಗೆದುಕೊಂಡು ನಿರ್ವಹಣೆ ಮಾಡುತ್ತದೆ. ಆಸಕ್ತ ಪ್ರವಾಸಿಗರು ಲಾಂಚ್ ಮೂಲಕ ಟಿಕೆಟ್ ಪಡೆದು ಸಂಚಾರ ನಡೆಸಬಹುದು.